ಬಿಜೆಪಿಗೆ ಧಿಕ್ಕಾರ, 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 ಬಿಜೆಪಿಗೆ ಧಿಕ್ಕಾರ, ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ಈ ಶಾಸಕಾಂಗದ ಪರಿಕಲ್ಪನೆ ವಿರುದ್ಧನೇ RSS ಮತ್ತು ಬಿಜೆಪಿ ಕೆಲಸ ಮಾಡ್ಕೊತ ಬಂದಿರೋದು. ಅವ್ರು ಯಾವತ್ತೂ ಕೂಡ ನಮ್ಮ ವ್ಯವಸ್ಥೆಯನ್ನ ಯಾವತ್ತೂ ಕೂಡ ಅವರು ಒಪ್ಪಿಲ್ಲ.
ಫೆಡರಲಿಸಂ ಸಿಸ್ಟಮ್ ಇರ್ಬೇಕಾಗಿತ್ತು, ಮಾತ್ರ ರಾಜ್ಯಗಳ ದುರ್ಬಲ ಆಗುತ್ತಾ ಕೇಂದ್ರ ಪ್ರಬಲವಾಗುತ್ತಾ ಹೋಗ್ತಾ ಇದೆ.
ಈ ಹೋರಾಟ ಉತ್ತರ ಭಾರತದ ವಿರುದ್ಧ ಅಲ್ಲ, ಈ ಹೋರಾಟ ಬಿಜೆಪಿಯ ವಿರುದ್ಧ ಅಲ್ಲ, ಈ ಹೋರಾಟ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ರಕ್ಷಿಸಿಕೊಳ್ಳುವುದಕ್ಕಿರುವ ಹೋರಾಟ.
ಬಿಜೆಪಿಯಿಂದ ಹಲವಾರು ಬಂಡವಾಳಶಾಹಿಗಳಿದ್ದಾರೆ, ಅದಾನಿ ಅಂತ ಅಂಬಾನಿ ಅಂತ ಅವ್ರು ಬ್ಯಾಕ್ ಬೋನ್ ಆಗಿದ್ದಾರೆ. ಸೊ ಅಂತವ್ರಿಗೆ ನಾವು ಸಹಾಯ ಮಾಡುವ ಉದ್ದೇಶದಿಂದ ಈ ರಾಜ್ಯಾಂಗವನ್ನ ನಾಶ ಮಾಡ್ಲಿಕ್ಕೆ ಇವತ್ತು ಮೋದಿ ಸರ್ಕಾರ ಹೊರಟಿದೆ.
ಕೇಂದ್ರ ಸರ್ಕಾರ ಒಂದು ದೇಶ, ಒಂದು ಭಾಷೆ, ಒಂದು ಸಂಸ್ಕೃತಿ ಇತ್ಯಾದಿ ಘೋಷಣೆಗಳನ್ನ ಹೇಳುತ್ತಾ ಇಡೀ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ವಿಫಲಗೊಳಿಸುತ್ತಿರುವುದು ಅಥವಾ ದೌರ್ಬಲ್ಯಕ್ಕೆ ಅಥವಾ ಅದನ್ನು ವೀಕ್ ಮಾಡ್ತಾ ಇರೋದು.
ಕಳೆದ ಬಿಜೆಪಿ ಸರ್ಕಾರ ಬಂದಾಗಿಂದ ಕೂಡ ನಮ್ಮ ಭಾರತದ ಒಂದು ರಾಜ್ಯಾಂಗ ವ್ಯವಸ್ಥೆ ಏನಿದೆ ಅದು ಕೇಂದ್ರಾಂಗ ವ್ಯವಸ್ಥೆಯಾಗಿ ಬದಲಾಗ್ತಾ ಇದೆ. ಸೊ ಮೊದಲು ಈ ತರ ಸಮಸ್ಯೆ ಇರಲಿಲ್ಲ.
ಕನ್ನಡ ಭಾಷೆ ಸೊರಗ್ತಾ ಇದೆ. ಕರ್ನಾಟಕದಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಹಿಂದಿ ಜನ ಮಾತನಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯಕ್ಕೆ ಬರಬೇಕಾದಂತ ತೆರಿಗೆ ಹಣ ಬರ್ತಾ ಇಲ್ಲ, ಬೇರೆ ಅನುದಾನಗಳು ಬರ್ತಾ ಇಲ್ಲ. ಬರದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಎಷ್ಟೇ ಬೇಡಿಕೊಂಡರೂ ಕೂಡ ದುಡ್ಡು ಬರಲಿಲ್ಲ. ಇದಕ್ಕಿರುವ ಆರ್ಥಿಕ ಆಯಾಮ ಒಂದಾದರೆ ಇದಕ್ಕಿರುವ ಸಾಮಾಜಿಕ ಆಯಾಮ ಕೂಡ ಇದೆ, ಇದಕ್ಕೆ ಸಾಂಸ್ಕೃತಿಕ ಆಯಾಮ ಕೂಡ ಇದೆ. ಹಾಗಾಗಿ ಭಾರತೀಯ ಸಂಸ್ಕೃತಿಯ ಉಳಿಯುವ ದೃಷ್ಟಿಯಿಂದ, ಯಾಕಂದ್ರೆ ಭಾರತೀಯ ಸಂಸ್ಕೃತಿ ಎಂಬುದು ಅನೇಕ ಸಂಸ್ಕೃತಿಗಳ ಮೊತ್ತ. ಅದು ಅದರಲ್ಲಿ ಕನ್ನಡ ಸಂಸ್ಕೃತಿ ಇದೆ, ತುಳು ಸಂಸ್ಕೃತಿ ಇದೆ, ಕೊಡವ ಸಂಸ್ಕೃತಿ ಇದೆ, ಬ್ಯಾರಿ ಸಂಸ್ಕೃತಿ ಇದೆ, ಮಲಯಾಳ ಸಂಸ್ಕೃತಿ ಇದೆ, ಎಲ್ಲ ಸಂಸ್ಕೃತಿಗಳಿವೆ. ಈ ಎಲ್ಲಾ ಸಂಸ್ಕೃತಿಗಳು ಉಳಿದ್ರೆ ಭಾರತ ಉಳಿತದೆ. ಆದ್ರೆ ಈಗಿನ ಕೇಂದ್ರ ಸರ್ಕಾರ ತನ್ನ ನೀತಿಯಿಂದಾಗಿ ಬಹು ಸಂಸ್ಕೃತಿಯ ನಾಡನ್ನ ಸಂಪೂರ್ಣವಾಗಿ ದುರ್ಬಲಗೊಳಿಸಿ ಒಂದು ಏಕಾಧಿಪತ್ಯವನ್ನು ಸ್ಥಾಪಿಸ್ತಾ ಇದೆ. ಇದರ ವಿರುದ್ಧ ಇವತ್ತು ಕರ್ನಾಟಕ ರಾಜಧಾನಿಗೆ ಬಂದು ಪ್ರತಿಭಟನೆ ಮಾಡಿದೆ. ನಾಳೆ ಕೇರಳದವರು ಮಾಡ್ತಾರೆ, ನಾಡಿದ್ದು ತಮಿಳುನಾಡು ಕೂಡ ಮಾಡ್ತದೆ, ಮತ್ತು ನನಗೆ ಅನ್ನಿಸಿದ ಹಾಗೆ ಆಂಧ್ರದವರು ಕೂಡ ಬಂದು ಮಾಡ್ತಾರೆ.
ಮುಖ್ಯವಾಗಿ ಬಿಜೆಪಿಯ ಒಂದು ರಾಜಕೀಯ ದೃಷ್ಟಿಕೋನ ಕೂಡ ನಾವು ಗಮನಿಸಬೇಕಾಗತ್ತೆ, ಒಂದು ರಾಜಕೀಯ ಸಿದ್ಧಾಂತವನ್ನು ಕೂಡ ಗಮನಿಸಬೇಕಾಗತ್ತೆ. ಅದ್ರ ಬೆನ್ನ ಹಿಂದಿರ್ತಕ್ಕಂಥ RSS ಏನಿದೆ ಅದು ರಾಜ್ಯಾಂಗ ವ್ಯವಸ್ಥೆಯ ಅದು ಭಾರತದ ಪಾರ್ಲಿಮೆಂಟ್ ನ ಪೂರಕವಾಗಿ ಇಲ್ಲ. ಅದು ಸ್ವತಂತ್ರ ಹೋರಾಟ ಸಂದರ್ಭದಿಂದನೂ ಕೂಡ ಭಾರತದ ಒಂದು ಏನು ಕಲ್ಪನೆ ಇದೆ, ಒಂದು ಭಾರತ ಅನ್ನೋ ಒಂದು ಭಾರತ ಅಥವಾ ಇಂಡಿಯಾ ಅನ್ನೋ ಒಂದು ಪರಿಕಲ್ಪನೆ ಏನಿದೆ, ಅಥವಾ ನಮ್ಮ ಪಾರ್ಲಿಮೆಂಟ್ ಒಂದು ಈ ಶಾಸಕಾಂಗ ಏನಿದೆ, ಈ ಶಾಸಕಾಂಗದ ಪರಿಕಲ್ಪನೆ ವಿರುದ್ಧನೇ RSS ಮತ್ತು ಬಿಜೆಪಿ ಕೆಲಸ ಮಾಡ್ಕೊತ ಬಂದಿರೋದು. ಅವ್ರು ಯಾವತ್ತು ಕೂಡ ನಮ್ಮ ವ್ಯವಸ್ಥೆಯನ್ನ ಯಾವತ್ತು ಕೂಡ ಅವರು ಒಪ್ಪಿಲ್ಲ. ಹಾಗಾಗಿ ಇವತ್ತೇನಾಗ್ತಾ ಇದೆ ಅಂತಂದ್ರೆ, ಆ ವ್ಯವಸ್ಥೆಯನ್ನ ಒಪ್ಪಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದಿದ್ದಾರೆ. ಒಂದು ವ್ಯವಸ್ಥೆಯನ್ನ ಪೂರ್ತಿಯಾಗಿ ಮಟ್ಟ ಹಾಕಿ ಹೊಸ ಒಂದು ಪುನರ ಒಂದು ಹಿಂದುತ್ವ ಅನ್ನೋ ವ್ಯವಸ್ಥೆಯನ್ನ ತಯಾರು ಮಾಡ್ಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಅವ್ರು ಮಾಡಿದ್ದಾರೆ ಕೂಡ, ಅದ್ರಲ್ಲಿ ಅವರು ಯಶಸ್ವಿ ಆಗಿದ್ದಾರೆ ಕೂಡ.
ಫೆಡರಲಿಸಂ ಸಿಸ್ಟಮ್ ಇರ್ಬೇಕಾಗಿತ್ತು, ಆದ್ರೆ ರಾಜ್ಯಗಳ ದುರ್ಬಲ ಆಗುತ್ತಾ ಕೇಂದ್ರ ಪ್ರಬಲವಾಗುತ್ತಾ ಹೋಗ್ತಾ ಇದೆ. ಆಮೇಲೆ ರಾಜ್ಯ ಸಂಗ್ರಹಿಸಿಕೊಡುತ್ತಿರುವ ತೆರಿಗೆ ಬೇರೆ ರಾಜ್ಯಗಳಿಗಿಂತ ಕಂಪೇರ್ ಮಾಡಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿದೆ, ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದೆ. ಇದಾದ ಆಗಲೂ ಕೂಡ ಹಣಕಾಸು ವಿಭಜನೆ ಅಥವಾ ಅನುದಾನ ಸಿಸ್ಟಮ್ ಅಲ್ಲಿ ರಾಜ್ಯಗಳಿಗೆ, ದಕ್ಷಿಣ ರಾಜ್ಯಗಳಿಗೆ ಕಡಿಮೆ ಪ್ರಮಾಣದಲ್ಲಿದ್ದು ಉತ್ತರ ಭಾರತದ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ಸಿಗ್ತಾ ಇರೋದು ಇದೊಂದು ಕಾರಣ. ಆಮೇಲೆ ಮೂರನೇ ಕಾರಣ ಅಂದ್ರೆ ಇವನ್ನು ಕೇಂದ್ರ ಸರ್ಕಾರ ಪುರಸ್ಕೃತ 61 ಯೋಜನೆಗಳಲ್ಲೂ ಕೂಡ 22-23ನೇ ಸಾಲಿಗೆ ಅನುದಾನ ಸಿಕ್ಕಿತ್ತು. ಬಟ್ 23-24ರ ಸಾಲಿಗೆ ಇದುವರೆಗೂ ಯಾವುದೇ ಅನುದಾನಕ್ಕೂ ಒಂದೇ ಒಂದು ರೂಪಾಯಿ ಪೈಸೆ ಸಿಕ್ಕಿಲ್ಲ. ಇದು ಒಂದು ವಿರೋಧ. ಇನ್ನು ಬರ ಪೀಡಿತ ಪ್ರದೇಶಗಳಿಗೆ ಎಷ್ಟು ಅನುದಾನ ಸಿಗ್ಬೇಕಿತ್ತು ಅದು ಕೂಡ ಕೊಟ್ಟಿಲ್ಲ. ಅದಕ್ಕಾಗಿ ಕೂಡ ಈ ಹೋರಾಟವನ್ನ, ಮಹದಾಯಿ ಯೋಜನೆ ಕೂಡ ಅದು ಹಾಗೆ ಉಳಿದಿದೆ.
ಈ ಹೋರಾಟ ಉತ್ತರ ಭಾರತದ ವಿರುದ್ಧ ಅಲ್ಲ, ಈ ಹೋರಾಟ ಬಿಜೆಪಿಯ ವಿರುದ್ಧ ಅಲ್ಲ, ಈ ಹೋರಾಟ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ರಕ್ಷಿಸಿಕೊಳ್ಳುವುದಕ್ಕಿರುವ ಹೋರಾಟ.
ಇಲ್ಲಿ ಕೇಂದ್ರಾಂಗವನ್ನ ಬಲಪಡಿಸುವ ಉದ್ದೇಶ, ರಾಜ್ಯಾಂಗವನ್ನ ನಾಶಪಡಿಸಿ ಕೇಂದ್ರಾಂಗವನ್ನ ಬಲಪಡಿಸುವ ಉದ್ದೇಶ ಏನಿದೆ, ಅದ್ರ ಉದ್ದೇಶ ಇಷ್ಟೇ ಸ್ಪಷ್ಟ. ಬಿಜೆಪಿ ಹಿಂದೆ ಹಲವಾರು ಬಂಡವಾಳಶಾಹಿಗಳಿದ್ದಾರೆ, ಅದಾನಿ ಅಂತ ಅಂಬಾನಿ ಅಂತ ಅವ್ರು ಬ್ಯಾಕ್ ಬೋನ್ ಆಗಿದ್ದಾರೆ. ಸೊ ಅಂತವ್ರಿಗೆ ನಾವು ಸಹಾಯ ಮಾಡುವ ಉದ್ದೇಶದಿಂದ ಈ ರಾಜ್ಯಾಂಗವನ್ನ ನಾಶ ಮಾಡ್ಲಿಕ್ಕೆ ಇವತ್ತು ಮೋದಿ ಸರ್ಕಾರ ಹೊರಟಿದೆ.
ದಕ್ಷಿಣ ಭಾರತದವರು ಮತ್ತು ಉತ್ತರ ಭಾರತದವರು ಕೊಡುವ ಟ್ಯಾಕ್ಸ್ ಹಣ ಎಲ್ಲಿಗೆ ಹೋಗ್ತದೆ? ಭಾರತದ ಅಭಿವೃದ್ಧಿಗೆ ಹೋಗ್ತದೋ ಅಥವಾ ಖಾಸಗಿಯವರಿಗೆ, ಬಂಡವಾಳಶಾಹಿಗಳಿಗೆ ಹೋಗ್ತದೆ ಎಂಬ ಪ್ರಶ್ನೆ. ಹಾಗಾಗಿ ತೆರಿಗೆ ವಿಷಯದಲ್ಲಿ ಕರ್ನಾಟಕ ಎತ್ತಿದ ಈ ಸ್ವರಕ್ಕೆ ಉತ್ತರ ಭಾರತದವರು ಕೂಡ ಧ್ವನಿ ಸೇರಿಸಿ ಇದನ್ನು ಒಂದು ರಾಷ್ಟ್ರ ಮಟ್ಟದ ಹೋರಾಟವಾಗಿ ಪರಿವರ್ತಿಸುವಂತ ಅಗತ್ಯ ಇದೆ. ಈ ಕೆಲಸವನ್ನ ಡೆಲ್ಲಿಯಲ್ಲಿ ಬಂದು ಮಾಡಿದ ಸಿಎಂ ಅವರಿಗೆ, ಡೆಪ್ಟಿ ಸಿಎಂ ಅವರಿಗೆ ಮತ್ತು ಇತರರಿಗೆ ನಾನೊಬ್ಬ ಡೆಲ್ಲಿ ಕನ್ನಡಿಗನಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.